ಮಧುಗಿರಿ ತಾಲೂಕಿನಲ್ಲಿ ಮಧ್ಯವರ್ಜನ ಶಿಬಿರದಿಂದ ಬೀದಿ ಪಾಲಾಗ್ತಾ ಇದ್ದ ಸಾವಿರಾರು ಮಂದಿಯನ್ನ ಬದುಕು ಕಟ್ಟಿಕೊಳ್ಳುವಂತೆ ಮಾಡಿದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ಕಾರ್ಯ ಶ್ಲಾಘನೀಯ ಎಂದು ಎಲೆರಾಂಪುರದ ಕುಂಚಿಟಿಗ ಮಠದ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿ ತಿಳಿಸಿದರು. ಕುಂಚಿಟಿಗ ಒಕ್ಕಲಿಗ ಸಮುದಾಯ ಭವನದಲ್ಲಿ ಗಾಂಧಿ ಸ್ಮೃತಿ ಮತ್ತು ನವಜೀವನ ಸಮಿತಿ ಸದಸ್ಯರ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮಕ್ಕಳಿಗೆ ಉತ್ತಮ ಶಿಕ್ಷಣ ಸಂಸ್ಕಾರ ನೀಡಬೇಕು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಎಲ್ಲ ವರ್ಗದ ಜನರ ಚಿಂತನೆ ನಡೆಸುವ ಸಂಸ್ಥೆಯಾಗಿದೆ ಎಂದಿದ್ದಾರೆ. ಸ್ತ್ರೀಯರ ಮನಸ್ಸು ಮನ ಬದಲಾದಾಗ ಸಾಮಾಜಿಕ ಬದಲಾವಣೆಯಾಗತ್ತೆ. ಧರ್ಮಸ್ಥಳದ ಸಂಸ್ಥೆ ಜಾತ್ಯತೀತವಾಗಿ ಎಲ್ಲರನ್ನ ಅಪ್ಪಿಕೊಳ್ಳುವ ಸಂಸ್ಥೆ. ಪ್ರತಿಯೊಬ್ಬರು ಧಾರ್ಮಿಕ ಆಚರಣೆ ಮತ್ತು ಧಾರ್ಮಿಕ ನೆಲೆಗಟ್ಟಿನಲ್ಲಿ ಬದುಕು ಕಟ್ಟಿಕೊಳ್ಳಬೇಕು. ಎಲೆರಾಂಪುರದ ಕುಂಚಿಟಿಗ ಮಠ ಅನಾಥ ಮಕ್ಕಳು ಮತ್ತು ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡ್ತಾ ಇದ್ದು, ಕಡು ಬಡವರು ಮತ್ತು ಅನಾಥ ಮಕ್ಕಳು ನಮ್ಮ ಮಠದಲ್ಲಿ ಉಚಿತ ಶಿಕ್ಷಣ ಪಡೆಯಲು ಎಲ್ಲ ರೀತಿಯ ನೆರವು ನೀಡಲಾಗ್ತಾ ಇದೆ ಎಂದಿದ್ದಾರೆ.
ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಏನಾದರೂ ನಮ್ಮ ಜಿಲ್ಲೆಗೆ ಬಂದಿಲ್ಲ ಅಂತ ಹೇಳಿದ್ರೆ ಸಾವಿರಾರು ಕುಟುಂಬಗಳು ಬೀದಿ ಪಾಲಾಗ್ತಾ ಇತ್ತು, ಸಾವಿರಾರು ಜನ ಇವತ್ತು ಪ್ರಾಣವನ್ನು ಕಳ್ಕೊಳ್ತಾ ಇದ್ರು. ಇವತ್ತು ಯಾರ ಸಹಕಾರ ಇಲ್ಲದೆ ಇವತ್ತು ಮಾಡ್ತಾರೆ. ಯಾರು ಬರ್ಲಿ ಬರ್ದೇ ಇರ್ಲಿ, ನಮ್ಮದೇ ಒಂದು ಸರ್ಕಾರ ಅನ್ನುವಂಥ ಮಟ್ಟಕ್ಕೆ ಎಲ್ಲ ವರ್ಗದವರಿಗೂ ಕೂಡ ಪ್ರಾಮಾಣಿಕವಾದಂತ ನ್ಯಾಯವನ್ನು ಒದಗಿಸುವಂತ ಕೆಲಸವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಮಾಡ್ತಾ ಇದೆ. ವಿದ್ಯಾರ್ಥಿ ವೇತನ ಕೊಡುವಂಥದ್ದು, ಶಿಕ್ಷಕರ ಕೊರತೆ ಇದ್ದಂಥ ಶಾಲೆಗಳಿಗೆ ಶಿಕ್ಷಕರನ್ನು ಕೊಡುವಂಥ ಕೆಲಸವನ್ನು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ಬರೀ ಇದ್ರ ಜೊತೆಗೆ ಧಾರ್ಮಿಕತೆಯನ್ನು ನಮಗೆ ಕಲಿಸಿಕೊಡುವಂಥದ್ದು, ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ಪೂಜೆ, ಸಾಮೂಹಿಕ ಲಕ್ಷ್ಮೀ ಪೂಜೆ ಜೊತೆಗೆ ಆಟೋಪಗಾರಿಗಳನ್ನು. ಇವನು ಯಾವ ಜಾತಿ, ಇವನು ಯಾವ ಗುಂಪು ಅಂತ ಕೇಳ್ತಾರೆ. ಜಾತಿ ವರ್ಣರಹಿತವಾಗಿ, ಜಾತ್ಯತೀತವಾಗಿ ಎಲ್ಲರೂ ನಮ್ಮವರೇ ಅಂತೇಳಿ ಹೇಳುವಂತ, ಹಪ್ಪಿಕೊಳ್ಳುವಂತ ಒಂದು ಸಂಸ್ಥೆ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು.
ಇನ್ನು ಕೌಶಲ್ಯ ಅಭಿವೃದ್ಧಿ ನಿಗಮ ಮಾಜಿ ಅಧ್ಯಕ್ಷ ಮುರಳೀಧರ್ ಹಾಲಪ್ಪ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾದರಿ ಸಂಸ್ಥೆಯಾಗಿದೆ. ಸ್ವಂತ ಕಾಲ ಮೇಲೆ ನಿಲ್ಲಲು ಪ್ರೇರಣೆ ನೀಡ್ತಾ ಇದೆ ಮತ್ತು ಸಾಮಾನ್ಯ ಜನರನ್ನ ಸರಿದಾರಿಗೆ ತರಲು ಒತ್ತಾಸೆ ನೀಡಿದ ಸಂಸ್ಥೆ ಎಂದು ಬಣ್ಣಿಸಿದರು.
ಇಡೀ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಸಂಸ್ಥೆ ಇನ್ನೊಬ್ಬರಿಗೆ ಮಾದರಿಯಾಗಿ ಸಾಮಾನ್ಯ ಜನರ, ಶೋಷಿತ ವರ್ಗದವರ, ಯಾರು ಹಾದಿ ತಪ್ಪಿ ಬೇರೆ ಬೇರೆ ಚಾಳಿಗೆ ಹೋಗಿರ್ತಾರೆ, ಅದು ನೀವು ಕುಡ್ತಾ ಇರ್ಬೋದು, ಡ್ರಗ್ಸ್ ಇರ್ಬೋದು, ಯಾವುದೇ ಕಾನೂನು ಬಾಹಿರವಾಗಿ, ಸಮಾಜ ಬಾಹಿರವಾಗಿ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ, ಅವ್ರನ್ನ ಸರಿದಾರಿ ತಗೊಳ್ಬೇಕು ಅಂತ ಹೊರಟಿರುವಂತ ಏಕೈಕ ಸಂಸ್ಥೆ ನಮ್ಮ ಧರ್ಮಸ್ಥಳ ಸಂಸ್ಥೆ. ಹೌದಾ?
ಪುರಸಭಾಧ್ಯಕ್ಷ ಮಂಜುನಾಥ್ ಮಾತನಾಡಿ, ಗಾಂಧಿ ತತ್ವಗಳು ಗಾಂಧಿ ಜಯಂತಿಗೆ ಮಾತ್ರ ಸೀಮಿತವಾದದ್ದು. ಅವರ ತತ್ವಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಗಾಂಧಿ ಜಯಂತಿಗೆ ನಿಜವಾದ ಅರ್ಥ ಬರುತ್ತದೆ ಎಂದಿದ್ದಾರೆ. ಇನ್ನು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಅಬ್ದುಲ್ ಖಾದರ್ ಮಾತನಾಡಿ, ಜನತೆಯನ್ನ ಮದ್ಯ ವ್ಯಸನಮುಕ್ತ ಮಾಡಲು ಹೊರಟಿರುವುದು ಒಂದು ದೊಡ್ಡ ಸಾಧನೆ. ದುಶ್ಚಟ ಮುಕ್ತ ಸಮಾಜ ನಿರ್ಮಾಣ ಮಾಡಬೇಕಾಗಿದೆ ಎಂದಿದ್ದಾರೆ.
ಅದು ಅನುಕರಣೀಯವಾಗಿದೆ ಎಲ್ಲ ದೇಶಗಳಲ್ಲಿ. ಯಾವ ದೇಶಗಳಲ್ಲಿ ಹೋಗಿ ಗಾಂಧೀಜಿಯವರ ಪ್ರತಿಮೆಯನ್ನು ನೋಡ್ತೀವಿ, ಗಾಂಧೀಜಿಯವರ ಆದರ್ಶಗಳನ್ನು ಅನು ಅನುಸರಿಸ್ತಿರೋದನ್ನ ನಾವು ನೋಡ್ತಾ ಇದ್ದೇವೆ. ನಾವು ನೋಡ್ತಾ ಇದ್ದೀವಿ, ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಎರಡು ಎರಡು ರೀತಿಯ ಹೋರಾಟಗಾರರು ಇದ್ರು, ತೀವ್ರಗಾಮಿಗಳು, ಮಂದಗಾಮಿಗಳು ಅಂತ. ಆ ಈ ತೀವ್ರಗಾಮಿಗಳು ಕೂಡ ಇದ್ರು, ಅವರು ಸಾಕಷ್ಟು ಜನ ಗಾಂಧೀಜಿಯವರ ವಿರೋಧಿಸುವವರು ಇದ್ರು. ಆದರೂ ಸಹ ಕೊನೆಗೆ ಯಶಸ್ವಿಯಾಗಿದ್ದು ಇಂಗ್ಲಿಷರನ್ನ, ಬ್ರಿಟಿಷರನ್ನ ಅವರು ಸ್ವಾತಂತ್ರ್ಯ ನೀಡೋ ಹಾಗೆ ಒತ್ತಡ ತಂದಿದ್ದು ಗಾಂಧೀಜಿಯವರ ಅಹಿಂಸಾ ತತ್ವಗಳೇ ಹೊರತು ಆ, ಬಹುಶಃ ಬೇರೆ ತೀವ್ರಗಾಮಿಗಳ ಹೋರಾಟ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಜಿಲ್ಲಾ ಜನ ಜಾಗೃತ ವೇದಿಕೆ ಅಧ್ಯಕ್ಷ ಎಸ್ಕೆ ರಾಮಚಂದ್ರಪ್ಪ ಗುಪ್ತಾ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಎಂ ಸೀನಪ್ಪ, ಯೋಜನಾ ನಿರ್ದೇಶಕ ದಿನೇಶ್, ಧಾರ್ಮಿಕ ಮುಖಂಡ ಎಂಜಿ ಶ್ರೀನಿವಾಸ್ ಮೂರ್ತಿ, ಕುಂಚಿಟಿಗ ಒಕ್ಕಲಿಗ ಸಂಘದ ಅಧ್ಯಕ್ಷ ಪಿಎನ್ ರಾಜಶೇಖರ್ ಹಾಜರಿದ್ದರು.